ಸ್ನೇಹಿತರೆ ನಮಸ್ಕಾರ, ಇದು ನಿಮ್ಮ MK Payaniga. ತುಂಬ ವರ್ಷ ಆದಮೇಲೆ ಊರಿಗೆ ಹೋಗ್ತಾ ಇದ್ದೀನಿ, ನಾನು ಹುಟ್ಟಿರೋ ಪ್ಲೇಸಿಗೆ. ಸೊ ಸ್ಕ್ಯಾನರ್ ತೋರ್ಸೋಣ, ಮೇಲಾಗಿ ತುಮ್ಕಿ ಬರುತ್ತೆ ಮೇಲೆ ಗಾಡಿ ಹೆಂಗೆ ಬಿಸಿಲು ಗಾಳಿ ಗುರೋದು, ಬಿಸಿ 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 ಆಗಿ ಬತ್ತೈತೆ. ಹಾಸನ್ 110 ಕಿಲೋಮೀಟ್ರ್ ಇದೆ. ನಮ್ಮೂರಿಗೆ ಮಳೆಗಾಲದಲ್ಲಿ ಹೋಗಕ್ಕೆ ಚಂದ ಗುರು, ಯಾಕಂದರೆ ನಮ್ಮ ಊರು ಮಲೆನಾಡಲ್ವಾ. ಸೊ ಹಂಗಾಗಿ ಪ್ರಾಬ್ಲಮ್ ಇಲ್ಲ, ಬಿಸಿಲು ಕಾಲದಲ್ಲಿ ಹೋದ್ರೂ ಸಕ್ಕತ್ತಾಗಿರುತ್ತೆ. ನಾನ್ ಸ್ಟಾಪ್ ತೊಗೊಳ್ತಾನೇ ಇದ್ದೀನಿ, ಹೊಡಿತಾನೇ ಇದ್ದೀನಿ. ನಮ್ಮೂರಿಗೆ ಹೋಗೋ ಖುಷಿಲಿ ಏನೇನೋ ಥಿಂಕ್ ಬರ್ತಿದ್ದಾವೆ. ಹೆಂಗೆ ಅಂತೇಳಿದ್ರೆ, ನಾವು ಆಡಿದ್ದ ಆಟಗಳು ಅಲ್ಲ, ಚೈಲ್ಡ್ಹುಡ್ ಮೆಮೊರೀಸ್ ಅಲ್ವಾ, ತುಂಬಾ ಮೆಮೊರೀಸ್ ತರ್ತಾ ಇದೆ. ಸೊ ಇನ್ನೊಂದು ನಾನು ಹುಟ್ಟಿದ ಮನೇನ ಸ್ವಲ್ಪ ಡೆಮೊಲಿಷ್ ಮಾಡಿಬಿಟ್ಟು ಈಗ ಒಂದು ಚಿಕ್ಕದಾಗಿ ಮನೆ ಕಟ್ಕೊಂಡಿದ್ದೀವಿ. ಈಗ ಅಜ್ಜಿ ಇದ್ದಾರೆ, ಅಜ್ಜಿ ನೋಡ್ಕೊಳ್ತಿದ್ದಾರೆ. ಇನ್ನೇನು ಯಡಿಯೂರು ಹತ್ತತ್ರ ಬರ್ತಾ ಇದ್ದೀವಿ. ಬಿಸಿಲು ರಣ ಬಿಸಿಲಾಗ್ಬಿಟ್ಟಿದೆ. ಈ ಹೊಸ ರೋಡು ನಮ್ಮ ನೆಲಮಂಗಲ to Hassan ಏನಿದೆ, ಏನು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಯಪ್ಪ ಸಖತ್ತು ಮಾತ್ರ. ನಾವು ಹಾಸನ್ ಬರೋದಾದರೆ ಒಂದೇ ರೂಟಲ್ಲಿ ಬರಬೇಕು, ಸಖತ್ತಾಗಿದೆ ಮಾತ್ರ ರೋಡು. ಹಾಸನ್ ಒಂದು 30 ಕಿಲೋಮೀಟ್ರ್ ಇದೆ. ನಾನ್ ಸ್ಟಾಪ್ ಹೊಡಿತಾ ಇದ್ದೀನಿ, ಇನ್ನೂ ಸಿಗಲ್ಲ, ನೋವು ಬರ್ತಿದ್ದಾವೆ. ಸ್ನೇಹಿತರೆ, ಉದಯಪುರ ಬಂದಿದ್ದೀನಿ. ಸೊ ಆ ಕಡೆ ಇದ್ದರೆ ಬಳೆ ಇದ್ದಾರೆ. ಸೊ ಹಿಂಗೆ ಬಂದೆ, ಇಲ್ಲೊಂದು ಇದರಲ್ಲಿ ತೋಟಕ್ಕೆ ನೀರು ಬಿಟ್ಟಿದ್ರು. ಸೊ ಒಂದು ಸ್ವಲ್ಪ ನೀರು ಕುಡ್ಕೊಂಡು ಹೋಗೋಣ ಅಂತ.
ಚಂದ ಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ, ಇವನ ಬಿಟ್ಟು ಹೋಗಲಾರೆ ಹೂ ಎಂದಳು.
ಸೊ ಉದಯಪುರದಲ್ಲಿ ನಮ್ಮ ಶೆಟ್ಟಿಯವರು ಸಿಗ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಅಣ್ಣ, ಉದಯಪುರ ಯಾವ ಕಡೆ ಇದೇನಾ? ಏನ್ರಿ ಶೆಟ್ಟಿಯವರೇ?
ಹೇಳ್ಬೇಕೆಲ್ಲ MK Payaniga ಅವ್ರದ್ದೇ.
ಸೊ ಸ್ನೇಹಿತರೆ, ನಮ್ಮ ಶೆಟ್ಟಿಯವರು ಓದ್ತಾ ಇರೋದು ಇದೆ ನೋಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಉದಯಪುರ, ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆ. ನಮ್ಮ ಸರ್ಕಾರಿ ಕಾಲೇಜ್ಗಳನ್ನ ನೋಡೋದೇ ಬೇರೆ, ನಮ್ಮ ಪ್ರೈವೇಟ್ ಕಾಲೇಜ್ಗಳನ್ನ ನೋಡೋದೇ ಬೇರೆ.
ಬ್ರೋ, ಆದ್ರೆ ಪೀಸ್ ಮೈಂಡೆಡ್ ಇಲ್ಲಿ ಓದ್ಬೋದು.
ಹಾಂ, ಪೀಸಾ?
ಬೆಂಗಳೂರಷ್ಟು ನಾನ್ ಇದು ಸೌಂಡ್ ಎಲ್ಲ ಇರಲ್ಲ.
ಹೌದು, ಸೌಂಡ್ ಪೊಲ್ಯೂಷನ್ ಇರಲ್ಲ, ಬಟ್ ಆದ್ರೂ ಪೀಸ್ ಆಗಿರುತ್ತಲ್ವ ಅಷ್ಟೇ.
ಸಿಗೋಣ ಬ್ರೋ ಮತ್ತೆ.
ನಾಳೆ ಬರೋದಾದ್ರೆ ಬರ್ತೀನಿ, ಓಕೆನಾ?
ಏ ಬನ್ನಿ, ಬರದಾರೆ ಎಲ್ಲ ಬನ್ನಿ, ಊಟ ಮಾಡ್ಕೊಂಡು ಹೋಗಿ.
ಈಗ ನಮ್ಮ ಪಯಣ ಬೇಲೂರು ಕಡೆಗೆ. ಸೊ ಇಲ್ಲಿಂದ ಒಂದು ಶಾರ್ಟ್ ಕಟ್ ರೂಟ್ ಇದೆ. ನಾನು ಆಲೂರಿಂದ ಹೋಗೋದಾ, ಇಲ್ಲಾಂದರೆ ಈ ಕಡೆ ಬೇಲೂರು ರೂಟ್ ಇದೆ ಆ ಕಡೆಯಿಂದ ಹೋಗೋದಾ ಅಂತ. ಯಾಕಂದರೆ ನಾನು ಆಲೂರಿಂದ ಹೋಗೋದ್ರೆ ತುಂಬ ಕಾಡು ಅಂತ ಹೇಳಿದ್ರು. 6 ಗಂಟೆ ಒಳಗಡೆ ಹೋಗ್ತೀನಿ ಅಂತ ಹೇಳಿದ್ರೆ ಹೋಗು. ಆನೆ ಕಡೆ ಇದಾವೆ, ಸ್ವಲ್ಪ ಆನೆಗಳು ಬಂದಿದ್ದೇವಂತೆ ತುಂಬ. ಇಲ್ಲಿಂದ ನಮ್ಮ ಊರಿಗೆ ಒಂದು 40 ಕಿಲೋಮೀಟ್ರ್ ತೋರಿಸ್ತದೆ. ಒನ್ ವೇ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು ಹಾಸನಗಳಲ್ಲಿ.
ಟಿಂಬರ್ ಲಾರಿ ಪಾಪ ಮರನ ಆಗಲ್ಲ ಅವರು ಟರ್ನ್ ಮಾಡೋಕ್ಕೂ ಒಂದು ಸ್ವಲ್ಪ ಮೀಟ್ರ್ ಬೇಕು ಗುರು, ಮೀಟ್ರು. ಯಾಕಂದರೆ ಮರ ಎಲ್ಲಿ ಜಾರ್ ಬಿಡುತ್ತೆ ಅಂತ ಒಂದು ಸ್ವಲ್ಪ ಇದು ಟಿಂಬರ್ ಲಾರಿ ಅಲ್ವಾ, ಮರ ಕಟ್ಟಿರ್ತಾರೆ, ಜಾರ್ ಬಿಟ್ಟರೆ ಆಮೇಲೆ ಹಗ್ಗ ಕಟ್ಟಿರೋದಾದ್ರು ಬಿಗಿಯಾಗಿ ಕಟ್ಟಿರ್ತಾರೆ, ಆದ್ರೂ ಸ್ವಲ್ಪ ಭಯ. ಆದ್ರೂ ಯಾಕೆ ಬಿದ್ದರೆ ಅಪಘಾತ ಆಗೋದು ಅಂತ ಹೇಳ್ಬಿಟ್ಟು ನಿಧಾನ ತಿರ್ಸ್ತಾರೆ. ಮತ್ತು ಹಿಂದೆ ಬರೋರು ಏನು ಗೊತ್ತಾ, ಸಿಂಗ್ರಿ ಅಂತ ಮಾತಾಡ್ಬಿಡ್ತಾರೆ. ನಮ್ಮಮ್ಮ ನೀನೇನು ಗುರು ಬೇಗ ಹೋಗೋಗಲ್ವಾ, ಹಂಗಿದ್ದವ್ನು ಯಾಕೆ ಗುರು ಬರಬೇಕು ಇಲ್ಲಿಗೆ ಅಂತ ಎಲ್ಲ ಮಾತಾಡ್ಬಿಡ್ತಾರೆ. ಸೊ ಅವ್ರ ಕಷ್ಟ ಅವ್ರಿಗೆ ಗೊತ್ತು ಸ್ನೇಹಿತರೆ. ಸೊ ನಾವು ಕಷ್ಟನ ತಿಳ್ಕೊಬೇಕು. ಏನಾದ್ರು ಲೋಡ್ ಗಾಡಿ ಆಗಿದ್ರೆ ಒಂದು ಸ್ವಲ್ಪ ಸರಿ ಆಯ್ತಪ್ಪ ನೀವೇ ಹೋಗಿ ಫಸ್ಟು ಅಂತ ಹೇಳ್ಬಿಟ್ಟು ಬರಬೇಕು. ಹಂಗಂತ ಗಲಾಟೆ ಮಾಡ್ಕೊಳೋದು, ಹಂಗೆ ಹಿಂಗೆ ಅಂತ ಮಾತಾಡೋದು, ಯಾರೇ ಡ್ರೈವರ್ ಆಗಿರಲಿ, ಯಾವುದೇ ಸ್ಟೇಟರ್ ಆಗಿರಲಿ, ಅವ್ರಿಗೂ ಒಂದು ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಇರುತ್ತೆ, ನಮ್ಮಲ್ಲೂ ಕನ್ಸರ್ನ್ ಅಂತ ಇರುತ್ತೆ, ಯಾರಿಗೂ ಅಪಘಾತ ಆಗಬಾರ್ದು ಅಂತಲೇ ಇರ್ತಾರೆ ಅವರು ಕೂಡ ಅಲ್ವಾ. ಇದು ಸಕಲೇಶ್ಪುರ ರೂಟು ಮತ್ತು ಆಲೂರು ರೂಟು, ಇದು ಬಾಳುಪೇಟೆ ಆಲೂರು ರೂಟು. ಇದೇನಾರ ಆಗ್ಬಿಟ್ರೆ ಸುಯ್ ಅಂತ ಬಂದ್ಬಿಡು ಒಂದೇ ರೂಟಲ್ಲಿ ಸಕಲೇಶ್ಪುರಕ್ಕೆ. ನೋಡ್ಕೋಬೋದು. ಸಣ್ಣ ಅಕ್ಕಿ ನಾಡು ಆಲೂರು ಪಟ್ಟಣಕ್ಕೆ ಸ್ವಾಗತ ಸುಸ್ವಾಗತ. ಆಲೂರಿಗೆ ಹೋಗ್ತಾ ಇದ್ದೀವಿ. ಸೊ ರೋಡು ನಾನು ನೋಡ್ದಂಗೆ ಹೆಂಗಿತ್ತು ಅದು ಇದೇ ಥರ ಇದೆ. ಬಂದರೆ ಏನೋ ಒಂಥರ ಗುರು. ಏನು ಗಾಳಿ, ಏನು ಗಾಳಿ, ಸಿಟಿ ವಾತಾವರಣಕ್ಕೂ ಹಳ್ಳಿ ವಾತಾವರಣಕ್ಕೂ ಭಾರಿ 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 ವ್ಯತ್ಯಾಸ ಉಂಟಲ್ಲ ಗುರು. ಇನ್ನೊಂದು 27 ಕಿಲೋಮೀಟರ್ಸ್ ಇದೆ. 5:55. ಇನ್ನೊಂದು 6:30 ಅಷ್ಟರಲ್ಲಿ ಅರಳ್ಳಿ ಅಂತ ಒಂದು ಗ್ರಾಮದಲ್ಲಿ ಇರ್ತೀನಿ ನಾನು. ಸೊ ಅಲ್ಲಿಂದ ಒಂದು 5 ಕಿಲೋಮೀಟರ್ ಸ್ನೇಹಿತರ ನಮ್ಮೂರು. ಈ ನೇಚರ್ನ ನೋಡ್ತಿದ್ರೆ ಹಂಗೇ ಮೆಲ್ಲಕ್ಕೆ ಹೋಗೋಣ ಅನ್ನಿಸ್ತದೆ, ಬಟ್ ಆದರೆ ಏನು ಮಾಡಲಿ, ಆನೆಗಳ ಕಾಟ ಬೇರೆ ಇದೆಯಲ್ಲ ಸ್ನೇಹಿತರೆ. ನೋಡ್ಕೋಬೋದು, ಇದು ಬಂದ್ಬಿಟ್ಟು ಎತ್ತಿನೊಳೆ ಇದಂತ ಎತ್ತಿನೊಳೆ ಮಾಡ್ತಿದ್ದಾರೆ. ಎಲ್ಲ ಫುಲ್ ಕೊರೆದು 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 ಫುಲ್ ಮಾಡ್ತಿದ್ದಾರೆ ನೋಡಿ ಹೆಂಗಿದೆ ಅಲ್ವಾ, ಸೂಪರ್ವಾಗಿದೆ ಮಾತ್ರ. ಆ ಕಡೆಯಿಂದ ಸೇತುವೆ ಇದೆ, ಬೇಕಾದ್ರೆ ಹೋಗ್ಬೋದು. ಏನು ಗಾಳಿ ಗುರು. ಇರು ಗುರು ಒಂದು ನಿಮಿಷ ಕೇಳ್ಕೊಬೋಣ ಅರಳ್ಳಿಗೆ ಹೋಗುತ್ತಾ ಅಂತ. ಬಸ್ ಅರಳ್ಳಿ ಹೋಗುತ್ತಾ ಇದು? ಅರಳ್ಳಿ ಅರಳ್ಳಿ ಹಾಂ ಹೋಗುತ್ತಲ್ಲ? ಸ್ಟ್ರೈಟಾ ಒಂದೇ ರೂಟಾ ಪೂರ್ತಿ? ಓಕೆ.
ಅಂತರಂಗ ಹಾಲಾಯಿತು, ಅಂತೂ ಇಂತೂ ಹೆಪ್ಪಾಯಿತು, ಪ್ರತಿ ಜನ್ಮಕ್ಕಿವಳೇ ಎಂದು ಒಪ್ಪಾಯಿತು. ಅಭಿಮಾನಕ್ಕೂ ಇವಳೇ, ಅನುಬಂಧಕ್ಕೂ ಇವಳೇ, ಅನುರಾಗವೂ ಇವಳೇ, ಅನುಗಾಲವೂ ಇವಳೇನೆ. ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.
ಅಣ್ಣ ಅರಳಿಗೆ ಹೋಗುತ್ತಾ? ಅರಳ್ಳಿ ಹೌದಾ? ಓಕೆ, ಹೌದಾ, ಸರಿ ಆಯ್ತು. ಕಾಡನೇನಿಲ್ಲ ತಾನೆ? ಹಾಂ, ಈಗಿರಲ್ಲ ತಾನೆ? ಓಕೆ. ಐಸ್ ಕ್ರೀಮು ಬಾಟ್ಲು ಕೊಟ್ಟು ಐಸ್ ಕ್ರೀಮ್ ತಗೊಳೋದು. ಅಣ್ಣ ಅರಳ್ಳಿ ಸೀದನಾ? ಓಕೆ, thanks ಅಣ್ಣ. ಕಾಫಿ ಹೂವು ಲಕ್ಕುಂದ ಅಂತ ನೋಡಿ, ಲಕ್ಕುಂದ ದೇವಸ್ಥಾನ ನೋಡಿ ಹೆಂಗಿದೆ ಅಲ್ವಾ? ಹೆಂಗೆ ಹೋಗೋದು ಮಾರೇ? ತಾತಂದ್ರೆ ಕೇಳ್ಬಿಟ್ರೆ ಹೇಳ್ಬಿಡ್ತಾರೆ ಕರೆಕ್ಟಾಗಿ. ಅಣ್ಣ ಅರಳ್ಳಿಗೆ ಹೋಗೋ ರೂಟು. ಓಕೆ, thanks ಅಣ್ಣ. ನೋಡಿ ಅಲ್ಲಿ ನೋಡಿ, ಕಾಫಿ ಗಿಡ ಎಲ್ಲ ಎಷ್ಟು ಇದಾಗಿದೆ ಅಂತದ, ಹೂವು ಆಗ್ಬಿಟ್ಟಿದೆ. ಹೂವು ಆಗಿ ಒಣಗೋಗ್ತಿದೆ, ಕಾಫಿ ಬರ್ತಾಯಿದೆ. ಆಹಾ, ಏನ್ರಿ ನೀವು ಬನ್ರಿ ಮಲೆನಾಡು ಕಡೆ, ಗೊತ್ತಾಗುತ್ತೆ ಅದೇನು ಅಂತ. ಅಪ್ಪ, ಇನ್ನೊಂದು 3.5 ಕಿಲೋಮೀಟ್ರ್ ಇದೆ. ಹಂಗೆ ಕಣ್ರಿ, ಪ್ರಕೃತಿ ನಿಯಮ ವಿಸ್ಮಯಕಾರಿ ಅಂತ ಹೇಳಿದ್ರೆ ಅದೇ ಥರ ಅಲ್ವಾ? ನಾವ್ ಹೆಂಗೆ ಕೊಡ್ತೀವಿ ಅದಕ್ಕಿಂತ ಹೆಚ್ಚಾಗಿ ಕೊಡ್ತಾರೆ. ಹುಷಾರಾಗಿ ಕೊಡಿ ಕೊಡೋದನ್ನ ಮಾತ್ರ ಅಲ್ವಾ? ಮತ್ತು ಅರಳಿ ಎಲ್ಲಿ ಗುರು? ನಾಡ ಕಚೇರಿ ಇದು, ಬಸ್ ಸ್ಟಾಪು. ಎಷ್ಟೋ ವರ್ಷ ಆದ್ರ ಮೇಲೆ ಬಂದರೆ ಹಿಂಗೆ ಗೊತ್ತಾಗಲ್ಲ ಏನಿಲ್ಲ ಗುರು. ಇಲ್ಲೆಲ್ಲ ಲೆಫ್ಟ್ ತೊಗೊಬೇಕು. ಆನೆ ಇದೆ ಎಚ್ಚರಿಕೆ, ಕಾಡಾನೆ ಇದೆ ಎಚ್ಚರಿಕೆನ. Super day. So ನಾವು ಲೆಫ್ಟ್ ತೊಗೊಬೇಕು. ಹಸ್ರುಗುಡ್ಡ, ಕರೆಕ್ಟ್, ಹಸ್ರುಗುಡ್ಡ ಎಸ್ಟೇಟ್
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ. ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು. ಮನಸಾರೆ ಮನಸೋತಿದೆ ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ.
ನೋಡಿ, ಇದೆ 24 ಕೆರೆ ಅಂತ, 24 ಅಡಿದು. ನಾವು ಇಲ್ಲಿಗೆ ಬಂದಾಗ ಅರ್ಧ ದಾರಿಗೆ ಬಂದ್ವು ಅಂತ, ನಡ್ಕೊಂಡು ಬರುತ್ತೆ, ಅರ್ಧ ದಾರಿಗೆ ಬಂದ್ವು ಅಂತ ಅರ್ಥ ಅಲ್ಲಿಗೆ. ಇವಾಗ ಯಾವ್ದು ಈ ಥರ ರೋಡೇ ಇರಲಿಲ್ಲ ಸ್ನೇಹಿತರೆ ನಿಜವಾಗ್ಲೂ. ನೋಡಿ ಇಲ್ಲೆಲ್ಲ ಲಿಂಡನ್ ಹೊಡೆದಿದ್ದಾರೆ, ಲಿಂಡನ್ ಅಂತ ಹೊಡಿತಾರೆ, ಕಳೆನಾಶಕ ಔಷಧಿ ಅಂತ, ಕಳೆನಾಶಕ ಔಷಧಿ ಇದು. ಏನೋ ಇದು ಹುಳ ಬರಬಾರ್ದು ಅಂತ ಸ್ನೇಹಿತರೆ, ಅದನ್ನು ಹಚ್ಚುತ್ತಾರೆ, ತಿಕ್ತಾರೆ ಅದನ್ನು. ಈಗ ಔಷಧಿ ಹೊಡಿತಾರೇನೋ, ಅವಾಗ ತಿಕ್ತಿದ್ರು. ಇವಾಗಲೂ ಗಿಡಕ್ಕೆಲ್ಲ ಕಾಂಡ ಅದಕ್ಕೆ ಬೇರಿಗೆಲ್ಲ, ಬೇರಿಗೆಲ್ಲ ಕಾಂಡಕ್ಕೆಲ್ಲ ತಿಕ್ತಾರೆ. ನಮ್ಮೂರು ಬಂತು ಹಸಿರು ಗುಡ್ಡ ನೋಡಿ, ಹಸಿರು ಗುಡ್ಡ ಎಲ್ಲ ಇಲ್ಲಿ ಅಷ್ಟೇ ಎಸ್ಟೇಟ್ ಮಂದಿನೇ ಇರೋದು, ಪೂರ್ತಿ ಫುಲ್ ಹಸ್ರಾಗೇ ಇರ್ತಾವಲ್ಲ, ಹಂಗಾಗಿ ಇದು ಹಸಿರು ಗುಡ್ಡ ಅಂತ ಕರಿತೀವಿ. ಇಲ್ಲಿ ಗಂಟ ಬರಬೇಕಿತ್ತು ಸ್ನೇಹಿತರೆ ನಾವು ಏನಾದ್ರು ತಿನ್ನಬೇಕು ಅಂತಂದರೆ. ಇದು ಟೈಲರು ಇಲ್ಲಿ ಇದೆಯಾ? ಇಲ್ಲಿಲ್ಲ. ಇದು ನೋಡಿ, ಇಲ್ಲಿ ಗಂಟ ಬರಬೇಕಿತ್ತು. ಏನು ಗುರು ಹಿಂಗೆ ಪ್ರದೇಶ ಮಾಡ್ಬಿಟ್ಟವ್ರೆ, ಇದೆಲ್ಲ ಕಾಡಾಗಿತ್ತು ಸ್ನೇಹಿತರೆ. ಇದು ನೋಡಿ, ಇದು ಅಂಗಡಿನೇ, ಇದು ಅಂಗಡಿ ಕ್ಲೋಸ್ ಮಾಡ್ಬಿಟ್ಟವ್ರೆ. ಓ, ಇಲ್ಲಿ ಇಲ್ಲಿ ಇಲ್ಲಿದೆ ಅಂಗಡಿ. ಓಕೆ, ತೆಗಿಬೋದಾ? ಬಿಚ್ಚಬೇಕಾ? ಆಗತ್ತಾ? ಎಲ್ಲ ಬಿಡು ಬಿಡು. ಯಾಕೆ ಹಾಕಿದೆ ಇದನ್ನು? ಮತ್ತೆ ಹೆಂಗೆ ಬಿಚ್ಚೋದು ಇದನ್ನು? ಆಗತ್ತಾ? ಆಗಲ್ಲ ಕಣಮ್ಮ, ಆಗಲ್ಲ.
ಆಗುತ್ತೆ ಕಣ, ಹಿಂಗೆ ಎತ್ತಿ ಬಿಡ್ಬೇಕು.
ಸೊ ಸ್ನೇಹಿತರೆ ನೋಡ್ಕೋಬೋದು, ಜಸ್ಟ್ ಬಂದು ರೀಚ್ ಆದೆ. ಸೊ ಸ್ನೇಹಿತರೆ, ಇದೇ ನಮ್ಮ ಮನೆ, ನಾನು ಹುಟ್ಟಿ ಬೆಳೆದಂತಹ ಮನೆ ಒಂದು, ನೋಡ್ಕೋಬೋದು ನೋಡಿ. ಸೊ ಇದು ಈಗ ಜಸ್ಟು ಕನ್ಸ್ಟ್ರಕ್ಷನ್ ಮಾಡಿರೋದು, ಅಂದರೆ ರೀಸೆಂಟಾಗಿ ಒಂದು 2 ಮಂತ್ಸ್ ಆಯಿತು ಅನಿಸುತ್ತೆ. ಸೊ ಇದಕ್ಕಿಂತ ಮುಂಚೆ ಹಳೇದೊಂದಿತ್ತು, ನಾನು ಹಳೆ ಫೋಟೋ ಹಾಕ್ತೀನಿ ನೋಡಿ ಈಗ. ಸೊ ಅದೇ ಥರ ನೋಡಿ, ಇದೇ ತೋಟಕ್ಕೆ ಹೋಗೋ ದಾರಿ. ಇಲ್ಲಿ ನಾನು ಬೆಳಿಗ್ಗೆ ತೋರಿಸ್ತೀನಿ ಇದ್ಬಿಟ್ಟು. ಸೊ ಇದು ಪಕ್ಕದ ಮನೆ, ಇಲ್ಲೂ ಏನೂ ಇರಲಿಲ್ಲ, ಒಂದು ಹಳೆ ಮನೆ ಇತ್ತು. ಸೊ ಕಾಫಿ ಏನು ಬೇಡ ಬಿಡು, ನಾನೇ ತೋರಿಸ್ತೀನಿ. ನಾನು ಇಲ್ಲೇ ಆಟಾಡ್ತಾ ಇದ್ದಿದ್ದು ನೋಡಿ, ನಾನು ಗಜಾನ ಅಲ್ಲಿ ನಿಲ್ಲಿಸ್ತಿದ್ದೀನಿ. ಸೊ ಸ್ನೇಹಿತರೆ, ಮನೆ ಒಳಗಡೆ ತೋರಿಸ್ತೀನಿ ಫಸ್ಟ್ ಬನ್ನಿ. ಚೆನ್ನಾಗಿದೆ, ದೊಡ್ಡದಾಗಿದೆ. ಫ್ಯಾನ್ ನೋಡಿ, ಫ್ಯಾನ್ ಫ್ಯಾನ್ ಫ್ಯಾನ್. ಅಜ್ಜಿ ಕೆಲಸ ಮಾಡ್ತಿದ್ದಾರೆ. ಸೊ ಬಂದು ರೀಚ್ ಆಗಿದ್ದೀನಿ ಸೇಫಾಗಿ. ಸೊ ನಮ್ಮದು ಚಿಕನ್ ರೆಡಿಯಾಗಿದೆ, ಚಿಕನ್. ಸೊ ಇದೇ ಇವತ್ತು ಸ್ಟೇ ಆಗಬೇಕಾಗಿರೋದು, ಇಲ್ಲೇ ಸ್ಟೇ ಆಗಿಬಿಟ್ಟು ನಾಳೆ ಬೆಳಗ್ಗೆ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಬಾಯ್, ಟೇಕ್ ಕೇರ್ ಆಲ್, ಜೈ karnataka ಮಾತೆ. ಮತ್ತೊಮ್ಮೆ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಎಲ್ಲ ನನ್ನ ಚಾನಲ್ಗೆ ಫಾಲೋ ಆಗಿಲ್ಲ, ದಯವಿಟ್ಟು ಫಾಲೋ ಆಗಿ ಅಂತ ಕೇಳ್ಕೊಂತ ಫಸ್ಟ್ ಡೇ ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್ ಆಲ್, ಜೈ karnataka ಮಾತೆ.